ಯೋಗದೊಳಗೆ ಒಂದು ಅಂತಃಶಕ್ತಿ ಜಾಗೃತ ಭಾವದು. ಅದಕ್ಕೆ ಕ್ಲೆನ್ಸಿಂಗ್ ಪ್ರೊಸೆಸ್ ಅಂತೀವಿ ನಾವು. ಆ ಕ್ಲೆನ್ಸಿಂಗ್ ಪ್ರೊಸೆಸ್ಸನ್ನು ಒಂದು ಎರಡು ಬಹುಶಃ ಹೇಳ್ಕೊಡ್ಬೋದು. ನೇತಿ, ಧೌತಿ, ಬಾತಿ, ಬಸ್ತಿ, ನೌಲಿ, ತ್ರಾಟಕ ಅಂತ ತಗೊಂಡು. ನೇತಿ, ಧೌತಿ, ಭಾತಿ, ಬಸ್ತಿ, ನೌಲಿ, ತ್ರಾಟಕ ಅಂತ ತಗೊಂಡು. ತ್ರಾಟಕ ಇಷ್ಟು ಅದ್ಭುತ ಅದಲ್ಲ, ಪ್ರಾಕ್ಟೀಸ್ ಮಾಡಿರಿ, ಏನಾರ ಮಾಡಬೇಕು ನೀವು. ನಾನು ನೀವು ಬರೀ ಎರಡು ದಿವಸಕ್ಕೆ ಏನೂ ಆಗೋದಿಲ್ಲ. ಬರ್ತಾಯಿರಿ ಬರ್ತಾಯಿರಿ, ನಿಮಗೇನು ಬೇಕು ಆಶ್ರಮದಾಗ ಸಿಗುತ್ತೆ. ನಿಮಗೇನು ಕಷ್ಟದ ಪರಿಹಾರ ಗ್ಯಾರಂಟಿ ಸಿಗುತ್ತದೆ. But you have to wait. ಕಾಯಬೇಕು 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 ಕಾಯಬೇಕು. ಯಾರು ಕಾಯುತ್ತಾರೋ ಅವನು ಕಾಯುತ್ತಾನೆ. ಗೊತ್ತಾಯ್ತಿಲ್ಲ? ಯಾರು ಕಾಯುತ್ತಾರೋ ಅವನು ಕಾಯುತ್ತಾನೆ ನಿಮ್ಮನ್ನು. ಅದಕ್ಕೆ ಯಾವಾಗಾರ ಒಂದು ಬಂದು ಎರಡು ದಿವಸ ಬಂದು ಗುರುಗಳ ಮತ್ತು ಭಾಳ ಹೇಳ್ತೀರಿ ನೀವು, ಅದು ಬರಲೇ ಇಲ್ಲ ಅಂತ ಅನ್ಬೇಡ್ರಿ. ಎರಡು ದಿವಸ ಚಮತ್ಕಾರ. ಈ ಸಾಧನ ಹೇಳ್ತೀನಿ, ಈ ಸಾಧನವನ್ನು ಮಾಡಬೇಕು. ನಿಮ್ಗೆ ಹೇಳ್ತೀನಿ, ಸಾಧನ ಭಾಳ ಸರಳ ಅದ ರೀ. ಹಿಂದಕ್ಕೆ ಮಾಡ್ತಿದ್ರಿ ಇದನ್ನು, ಸರಳ ಇತ್ತು ಸಾಧನ. ಈಗ ನೀವು ಯಾರೂ ಮಾಡಲಿಲ್ಲ. ಒಂದು ಹೇಳ್ತೀನಿ, ತ್ರಾಟಕ ಅಭ್ಯಾಸ ಮಾಡಿರಿ. ಹನ್ನೆರಡು ವರ್ಷ ಮಾಡ್ಬೇಕು ಅದನ್ನು. ಯಾರಿಗದು ಟೈಮ್ ಅವ್ರಿಗೆ ಒಲ್ಲೆ ಅಂತೀರಿ ನೀವು. ಹನ್ನೆರಡು ವರ್ಷ ಮಾಡ್ಬೇಕು. ಹನ್ನೆರಡು ವರ್ಷ ಮೌನವಾಗಿರ್ರಿ. ಹದಿಮೂರನೇ ವರ್ಷ ಏನು ಮಾತಾಡ್ತೀರಿ ಖರೆ ಆಗ್ತದೆ. ಹನ್ನೆರಡು ವರ್ಷ ಕಣ್ಣು ಕಟ್ಕೊಂಡಿರ್ರಿ. ಹದಿಮೂರನೇ ವರ್ಷ ಕಣ್ಣು ಬಿಚ್ಚಿ ನೀವು ಏನು ಇದು ಮಾಡ್ತೀರಿ ಆಗ್ತದೆ. ಇದನ್ನೇ ಗಾಂಧಾರಿ ಮಾಡಿದ್ದು. ಧೃತರಾಷ್ಟ್ರ ಕಣ್ಣು ಇರಲಿಲ್ಲ, ಗಾಂಧಾರಿ ಕಣ್ಣು ಗಂಡ ಗಂಡ ನೋಡಿದಿಲ್ಲ ಅಂದ್ರೆ ನಾನೇ ಯಾಕೆ ನೋಡ್ಬೇಕಂತ ಕಣ್ಣು ಕಟ್ಕೊಂಡು ಅದ್ಭುತ ಶಕ್ತಿ ಇತ್ತು ಅವಳಲ್ಲಿ. ಅದೇ ಕಾರಣದಿಂದ ದುರ್ಯೋಧನ ಬತ್ಲೆ ಬಾ ಅಂತ ಹೇಳ್ತಾಳೆ ಆಕೆ. ಗೊತ್ತದ ನಿಮ್ಗೆ ಕತೆ? ಸಾಧನೆ ಮಾಡಬೇಕಾ? ಯಾರು ನಿಮ್ಮ ತಂಟೆ ಬರಬಾರ್ದಂತ ಐತಲ್ಲ, ಎಲ್ಲ ಶತ್ರುಗಳು ನಿಮ್ಮನ್ನು ಕಂಡ್ರೆ ಅಂಜಿ ಹೊಡಿರ್ಬೇಕಲ್ಲ. ಹಿಂದ್ಕವ್ರು ಏನು ಮಾಡ್ತಿದ್ರು ಮತ್ತು? ಅತ್ರಿ ಶಿವಗಳು ಕೇಳಿ ಅವರು ತಪಸ್ಸಿಗೆ ಹೋಗಿ ಕುಂತಾಗ ಒಂದು ಹುಲಿ ಆರ್ಡರ್ ಆರ್ಡರ್ ಬಂತು, ಇನ್ನೇನು ಒಟ್ಟರು ಓಡಿ ಹೋಗ್ಬಿಟ್ರು. ಯಪ್ಪು ಶಿವೆಗಳನ್ನ ತಿಂದ್ಬಿಡ್ತತೆ ಅಂತಂದರು. ಶಿವೆಗಳ ಹತ್ತು ಹೋತು, ಗುಡ್ರು ಗುಡ್ರು ಅನ್ಕೊಂತ ಹೋಗಿ ಶಿವೆಗಳ ಹತ್ರ ಹೋಗಿ ಈ ಮಕ್ಕೊಂಬಿಡ್ತದು. ಅವ್ರನ್ನ ಕಂಡು ಏನು ಶಕ್ತಿ ಇತ್ತು ಅವರಲ್ಲಿ. ನೀರು ಹೋಗಿ ತುಪ್ಪ ಮಾಡಿದರು, ಹುಲಿಯನ್ನು ತಣ್ಣಗೆ ಮಾಡಿದರು. ಮತ್ತು ಆ ಶಕ್ತಿ ಬಂದಿದ್ದಲ್ಲಿ ಶಿವ ಲಿಂಗ ಪೂಜೆ. ಮತ್ತು ಯಾಕೆ ತಗೋಬಾರ್ದಂಥ ವಿದ್ಯೆ? ಖಂಡಿಸದೆ ಕರ್ಣವನ್ನು ದಂಡಿಸದೆ ದೇಹವನ್ನು, ಖಂಡಿಸದೆ ಕರ್ಣವನ್ನು ದಂಡಿಸದೆ ದೇಹವನ್ನು ಉಂಡುಂಡು ಸ್ವರ್ಗ ಕೈದಲಿಗೆ ಅದನ್ನೇನು ರಾಂಡಿಯಾಳು ಬಳೆ.
ನೀವೇನು ಮಾಡೋದಿಲ್ಲ, ಎಲ್ಲ ಆಗ್ಬೇಕಂತಂದ್ರೆ ಯಾರು ಕೊಡ್ತಾರೆ ನಿಮ್ಗೆ? ಸಾಧನ ಮಾಡಬೇಕು, ದಿನ ಬೆಳಗ್ಗೆ ಏಳ್ಬೇಕು, ದೇವ್ರ ಪೂಜೆ ಮಾಡಬೇಕು, ಒಳ್ಳೆಯದನ್ನು ಬಯಸ್ಬೇಕು, ನೀವು ಒಳ್ಳೆಯದನ್ನೇ ಮಾಡಬೇಕು, ಉತ್ತಮ ಭಾವನೆ ಇರಬೇಕು, ದೇವರಲ್ಲಿ ಅಸೀಮ ಶ್ರದ್ಧಾ ಇರಬೇಕು, ಗುರುಗಳಲ್ಲಿ ಅತೀವ ಶ್ರದ್ಧಾ ಇರಬೇಕು. ಆ ಶ್ರದ್ಧಾ ನಿಮ್ಮನ್ನು ಕಾಪಾಡ್ತದೆ. ಹನ್ನೆರಡು ತಿಂಗಳು, ಹನ್ನೆರಡು ವರ್ಷ ಅದ್ಭುತ ಚಮತ್ಕಾರ ಆಗ್ತದೆ. ಹೌದಾ? ಅದ್ಭುತ ಚಮತ್ಕಾರ. ಹನ್ನೆರಡು ವರ್ಷ ಸಾಧನೆ. ಬಟ್ ಅದು ಆಗುದಿಲ್ಲಪ್ಪ ಅಂತಂದ್ರೆ ತ್ರಾಟಕ ಕೇವಲ ಹನ್ನೆರಡು ತಿಂಗಳು ಸಾಧ್ಯ. ಅದು ಹೇಳೋಕೈತೆ ನನಗೆ. ತ್ರಾಟಕ ಕೇವಲ ಹನ್ನೆರಡು ತಿಂಗಳು ಸಾಧನೆ ಮಾಡಿದ್ರೆ ನಿಮ್ಮನ್ನು ಕಂಡ್ರೆ ಅವತ್ತೇನು ಯೋಗಿಗಳು ಮಾಡಿದರು ಅದೇ ನಿಮ್ಮ ಕೂಡ ಆಗ್ತದೆ. ಜಸ್ಟ್ ನೀವು ಕಣ್ಣಿಟ್ಟು ನೋಡಿದ್ರಪ್ಪ ಅಂತಂದ್ರೆ ಹುಲಿ ಸಹಿತ ಬೆಂಡಾಗುತ್ತೆ ನಿಮ್ಗೆ. ಹುಲಿ ಬೆಂಡಾಗ್ತದೆ, ಸಿಂಹ ಬೆಂಡಾಗ್ತದೆ, ಚಿರತೆ ಬೆಂಡಾಗ್ತದೆ ನಿಮ್ಗೆ. ಅದು ಆಗ್ತದ ಅಂದ್ರೆ ಇವು ಇವು ನಿಮ್ಮ ವೈರಿಗಳಂತೂ ಬೋಧ ಹೋತು. ಅವು ಗೊರ್ಗುರ್ಗುರ್ದು ಬಂದವರು ಇನ್ನು ತಣ್ಣಗಾಗ್ಬಿಡ್ತಾವೆ. ಹುಲಿ ಇವರು ಸಿಂಹನ ಇದ್ದಂಗೆ ನನ್ನ ಸಾಲ ಕೊಟ್ಟಿಲ್ಲಮ್ಮ, ಹಾಂಗೆ ಹೆಂಗೆ ಬದಕ್ ಬರ್ತಾರ ಇಲ್ರಿ, ಯಾಕ್ರಿ ನನ್ನ ಇದನ್ನು ಕೊಟ್ಟಿಲ್ಲಲ್ಲ ಅಂತ ಬೆತ್ತಗಾಕಾರ ಅವರು. ಆ ಭಾವನೆ ಚೇಂಜ್ ಆಗ್ತದೆ ಅಲ್ಲಿ. ಅಂಥ ಅದ್ಭುತ ತ್ರಾಟಕ ಸಾಧನ ಅದು. ಆ ನಂತರ ಅದಕ್ಕಿಂತ ಹೆಚ್ಚಿಗೆ ಈ ಸಾಧನ ಜೊತೆಗೆ ಶ್ವಾಸ ಸಾಧನ ಅಂತೀವಿ. ಶ್ವಾಸದಲ್ಲಿ ಇರ್ತಕ್ಕಂಥ ಅದ್ಭುತ ಶಕ್ತಿ ಮತ್ತೆಲ್ಲೂ ಇಲ್ಲ. ಶ್ವಾಸ ಇಲ್ಲದ ಇಲ್ಲಿ ಇಲ್ಲಿ ತುಂಬೈತಿ ಈಗ. ಅದರಾಗ ದೈವತ್ವದ ನೀವೇನು ಪ್ರತಿ ಕ್ಷಣಕ್ಕೂ ಶ್ವಾಸ ತಗೋತಿರಲ್ಲ, ದೇವರು ಕೂಡ ಸಮೀಕರಣ ಹಾಕ್ತೀರಿ ನೀವು. ಪರಮಾತ್ಮನ ಶಕ್ತಿನೇ ತಗೊಳ್ತೀರಿ. ಆ ಪರಮಾತ್ಮನ ಶಕ್ತಿ ಹೆಂಗೆ ಸಲೈನ್ ಇರಿಸು ಮುಂದೆ ಬೇರೆ ಬೇರೆ ಇಂಜೆಕ್ಷನ್ ಹಾಕ್ತಾರೆ ಗೊತ್ತದನ್ನ? ಸಲೈನ್ ಕೂಡ ಒಂದೆರಡು ಇಂಜೆಕ್ಷನ್ ಚುಚ್ತಾರೆ, ಸಲೈನ್ ಕೂಡ ಇಂಜೆಕ್ಷನ್ ಚುಚ್ತಾರೆ. ಹಂಗೆ ಹಿಂಗೆ ಒಂದು ಆ ಉಸಿರಾಟ ಎಳ್ಕೊತಿರ್ತಾರಲ್ಲ, ಉಸಿರಾಟದ ಕೂಡ ದೈವಿ ಶಕ್ತಿ ಎಂಟರ್ ಆಗ್ಬಿಡುತ್ತೆ ನಿಮ್ಗೆ ಕೂಡ. ಆದರೆ ನೀವೇನು ಮಾಡಕತ್ತೀರಿ? ತಪ್ಪು ತಪ್ಪು ಮಾಡಕತ್ತೀರಿ. ನಿಮ್ಮ ಉಸಿರಾಟ ಹೆಂಗದ? ಉಸಿರಾಟ ಯಾಕೆ ಮಾಡಬೇಕು ಗೊತ್ತಿಲ್ಲ, ಹೆಂಗೆ ಮಾಡಬೇಕು ಗೊತ್ತಿಲ್ಲ, ಅದ್ರ ಮಹತ್ವ ಗೊತ್ತಿಲ್ಲ. ನಿಮ್ಮ ಉಸಿರಾಟ ಹೆಂಗೆ ನಡುತ್ತೆ? ಈಟ ನಡುತ್ತೆ, ಈಟ ನಡುತ್ತೆ, ಈಟ ನಡೆಯಂಗಿಲ್ಲ. ಅದಕ್ಕೆ ಯೋಗದೊಳಗೆ ಏನು ಬರ್ತದ? ಡೀಪ್ ಬ್ರೀದಿಂಗ್ ಅಂತ ಬರ್ತದೆ. ಡೀಪ್ ಬ್ರೀದಿಂಗ್, ಆಳ ಶ್ವಾಸ, ಡೀಪ್ ಬ್ರೀದಿಂಗ್. ಯಾರು ಆಳವಾದ ಶ್ವಾಸ ತಗೊಂತೀರಿ, ಪರಮಾತ್ಮನ ಶಕ್ತಿಯನ್ನು ಒಳಗೆ ಹಿಡ್ಕೊಂತ ಹೋಗ್ತೀರಿ. ಒಂದರ ಮಾಡ್ತೀರಿ ಇದನ್ನು, ಅದ್ಭುತ.
ಒಂದು ಇದನ್ನು ಮತ್ತೊಂದು ತ್ರಾಟಕ, ಎರಡನ್ನು ಕಲಿಸ್ತೀವಿ ಇದರಾಗ. ಇಷ್ಟು ಮಾಡಿರಿ, ನಾವು ಕಲಿಸಿದ್ದು ಒಂದು ತಾಸು, ನೀವು ಮಾಡಬೇಕಾಗಿದ್ದು ಹನ್ನೆರಡು ತಿಂಗಳು. ನಿಮಗೇನಾದ್ರು ಬೇಕು, ಎಲ್ಲ ಸಂಕಟ ಹೋಗಬೇಕು, ಎಲ್ಲ ನಮಗೆ ಶರಣ ಆಗಬೇಕು. ತ್ರಾಟಕ ವಿದ್ಯೆ ಕಲೀರಿ, ಡೀಪ್ ಬ್ರೀದಿಂಗ್ ಮಾಡಿ ಮುಗೀತು. ಅದಕ್ಕೆ ಎರಡು ದಿವಸ ಇಟ್ಕೊಂಡಿವಿ, ಎರಡು ದಿವಸದಾಗ ಎರಡು ಕಲಿಸ್ಬಿಡ್ತೀವಿ. ಮತ್ತು ಏನು ಚಮತ್ಕಾರ ಆಗ್ತದೆ? ಚಮತ್ಕಾರ ನೀವು ನೋಡ್ರಲ್ಲ, ಈಗಲೇ ಕೇಳಬೇಡ. ಮಾಡ್ಲಾರ್ದ ಮತ್ತು ಭಾಳ ಹೇಳಿದ್ರಿ, ಏನೂ ಆಗಲಿಲ್ಲ. ಹನ್ನೆರಡು ತಿಂಗಳು ಟೈಮ್ ಕೊಟ್ಟು ನಾನು ಚಾಲೆಂಜ್. ಇನ್ನೇನು ಹೇಳಿ ಚಾಲೆಂಜ್? ನೀವು ಅದನ್ನು ಮಾಡಿರಿ ಹನ್ನೆರಡು ತಿಂಗಳ ಬರಲಿಲ್ಲ, ನಾನು ನನ್ನ ಗುರುತ್ವವನ್ನು ಬಿಟ್ಟು ಕೊಟ್ಬಿಡ್ತೀನಿ ನಾನು. ಇನ್ನೇನು ಹೇಳಿ ಇದಕ್ಕಿಂತ ಹೆಚ್ಚಿಗೆ? ಬಟ್ ಸಾಧನ ಮಾಡಬೇಕು. ಹನ್ನೆರಡು ತಿಂಗಳಲ್ಲ, ಅದ್ರ ಒಳಗ ಅದ್ರ ಒಳಗ ಗೋಚರ ಆಕತ್ ನಿಮಗೆ. ನಾಳೆಗೆ ಹೇಳ್ತೀನಿ ಇವನ್ನೆಲ್ಲ ಏನು ಸಿದ್ಧಿ ಹೆಂಗಾಗ್ತದೆ, ಆ ಸಿದ್ಧಿಯ ಪರಿಣಾಮ ಏನಾಗ್ತದೆ, ಹೌದಾ? ಯಾಕಂದ್ರೆ ಇಡೀ ದಿವಸ ನಿಮ್ಮನ್ನು ಅದ್ರ ಕೂಡ ಕುಡ್ಸೋಕ್ಕಾಗೋದಿಲ್ಲ, ಇನ್ನೂ ಭಾಳ ಹೇಳೋದು. ಬರೀ ಅದನ್ನೇ ಹೇಳ್ಕೊಂಡು ಕುಂತ್ರೆ ನಿಮ್ಗೆ ಬ್ಯಾಸರ ಬರ್ತದೆ. ಅದಕ್ಕೆ ಒಂದು ತಾಸಿನ ಮಟ್ಟ ಸಾಧನೆ ಮಾಡಿಸ್ತೀನಿ, ಒಂದು ಝಲಕ್ ತೋರಿಸ್ತೀವಿ. ಕುಂತ ಹೆಂಗೆ ಕೊಟ್ಟರೆ ಹಂಗೆ, ಕುಂತಾದು ಹಿಂಗೈತೆ ನೋಡಪ್ಪ ರುಚಿ ಅಂತ ತೋರ್ಸ ಹೆಂಗೆ ಕೊಡ್ತಾರೆ, ಹಂಗೆ ತ್ರಾಟಕ ಶಕ್ತಿ ಹಿಂಗೈತೆ ಅಂತ ತೋರಿಸ್ಕೊಡ್ತೀವಿ. ಮುಂದೆ ಮಾಡ್ಕೊಂಡು ಹೋಗೋರು ನೀವು. ನಿಮ್ಮ ಕಷ್ಟ ನಷ್ಟ ಗೊತ್ತದ ನನಗೆ, ಇದಕ್ಕೆ ಹೋಗ್ಬೇಕಾದ್ರೆ ಏನು ಮಾಡಬೇಕು ಗೊತ್ತದ ನನಗೆ. ಅದಕ್ಕೆ ನಿಮ್ಮನ್ನು ಕರೆಸಿಕೊಂಡು ಈ ವಿದ್ಯಾ ಕೊಡಕತ್ತೀವಿ ನಾವು, ಗೊತ್ತಾ? ಇದು ಎಷ್ಟೋ ಗುರುಗಳಿಗೆ ಗೊತ್ತಿಲ್ಲ, ಮಾಡ್ತಾರ ಸುಮ್ಮನೆ ಏನೇನೋ ಮಾಡ್ತಾರ, ಬಟ್ ಸಿಂಪಲ್ ವಿಷಯಗಳು ಗೊತ್ತಿಲ್ಲ ಅವ್ರಿಗೆ, ಇದರ ಅದ್ಭುತ ಶಕ್ತಿ ಬಗ್ಗೆ ಗೊತ್ತಿಲ್ಲ ರೀ. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾವು ಅವ್ರ ಹಿನ್ನ ನಾನು ಅವ್ರು ಹೀಯಾಳಿಸ್ತಾ ಇಲ್ಲ, ಹೀಯಾಳಿಸ್ತಾ ಇಲ್ಲ ಅವ್ರಿಗೆ. ಆದರೆ ತಿಳ್ಕೊಂಡಿಲ್ಲ ಹೆಚ್ಚಿಗೆ, ತಿಳ್ಕೊಂಡಿಲ್ಲ ಹೆಚ್ಚಿಗೆ. ಒಬ್ಬ ಯೋಗ ಗುರುಗಳಾಗಿ ಎಲ್ಲ ತಿಳ್ಕೊಬೇಕಾಗಿತ್ತು, ಹೌದಾ? ಬಟ್ ಅವ್ರು ತಿಳ್ಕೊಂಡಿಲ್ಲ. ಮತ್ತು ಅವ್ರಿಗೆ ಗೊತ್ತಿಲ್ಲ ಅಂದ್ಮ್ಯಾಗ ನಿಮಗೇನು ಕೊಡ್ತಾರೆ ಅವರು? ಅವರೇ ಅರ್ಧಂಬರ್ಧ ಅದಾರ, ನಿಮಗೇನು ಕೊಡ್ತಾರೆ, ಹೌದಾ? ಇದು ಇಂಥ ಸ್ಥಳದಲ್ಲ, ಅರವತ್ತ ನಾಲ್ಕು ವರ್ಷದ ತೆಗೆದ ಇದು ಅದ, ಇದು ಹೌದಾ, ಅನುಭವ ಅದ. ಅಂಥ ಗುರುವಿನಿಂದ ನೀವು ಇಂಥ ಜ್ಞಾನವನ್ನು ಪಡ್ಕೊಳ್ತಾ ಇದ್ದೀರಿ. ನೀವು ಆ್ಯಕ್ಚುಲಿ ನೀವು ಧನ್ಯರಿದ್ದೀರಿ. ಬಟ್ ಆ ಧನ್ಯತಾ ಭಾವ ನಿಮ್ಮೊಳಗೆ ಐತಿ ಇಲ್ಲ ಗೊತ್ತಿಲ್ಲ. ಎಂಥ ಗುರುಗಳ ಮುಂದೆ ಕುಂತ್ಕೊಂಡು ಹಾಂ ಹೇಳ್ತೀನಿ, ಈ ಕೈಯೊಳಗೆ ಅದ್ಭುತ ಶಕ್ತಿ ಅದು, ಮನಸ್ಸಿನಾಗ ಅದ್ಭುತ ಶಕ್ತಿ ಅದು. ಬರೀ ನೋಡಿದ್ರೆ ಸಾಕು ನೀವು ಉದ್ಧಾರ ಆಕ್ಕಿರಿ. ನಾ ಪಾದ ನಿಮ್ಮ ಮನ್ಯಾಗ ಬಂದು ಪಾದ ಇಟ್ಟು ನಿಮ್ಮ ಮನೆ ಪಾವನ ಆಗ್ತದೆ, ಅಷ್ಟು ಅದ್ಭುತ ಶಕ್ತಿ ಅದು. ಮತ್ತು ಹಿಂಗೆ ದೊಡ್ಡ ದೊಡ್ಡ ಸಾಧು ಸಂತರು ಗುರುಗಳು ಇದ್ದವ್ರು ಹಿಂಗೆ ಇರ್ತಾರೆ ಅವರು, ಹೌದಾ? ಆ ಆ ಸಾಧನೆ ಮಾಡಿಕೊಂಡಾಗ ಅದ್ರ ಮಹಿಮಾ ಭಕ್ತರಿಗೆ ಗೊತ್ತಾಗುತ್ತೆ, ಶಿಷ್ಯರಿಗೆ ಗೊತ್ತಾಗುತ್ತೆ, ಸಾಧಕರಿಗೆ ಗೊತ್ತಾಗ್ತದೆ, ಹೌದಾ? ಬಟ್ ನಾವು ನಮ್ಮನ್ನು ಎಕ್ಸ್ಪೋಸ್ ಮಾಡಿಕೊಳ್ಳದೆ ಇರೋದಕ್ಕೆ ನಿಮ್ಗೆ ನಾವು ಅರ್ಥ ಆಗೋದಿಲ್ಲ. ಏನು ಗೊತ್ತದನ್ನ? ನನಗೆ ಹತ್ತೊಂಬತ್ತು ಲಕ್ಷ ಶಿಷ್ಯರದಾರ, ಅನಂತ ಜ್ಞಾನದ, ಅದನ್ನು ಎಂದೂ ಎಕ್ಸ್ಪೋಸ್ ಯಾಕೆ ಮಾಡ್ಕೊಳ್ಳಿಲ್ಲ. ಈಗ ಎಷ್ಟೋ ಜನ ಬರ್ತಾರೆ ಇಲ್ಲಿ, ನಾನು ಅದು ಇದು ಅಡ್ಡಾಡ್ತಿರ್ತೀನಿ, ಆ ಕಡೆ ಈ ಕಡೆ ಅಡ್ಡಾಡ್ತೀನಿ, ಅವ್ರು ಬಂದು ನನಗೆ ಕೇಳ್ತಾರೆ, ನಾ ಸ್ವಲ್ಪ ಗುರುಗಳಿಗೆ ಭೇಟಿ ಆಗೈತಿ, ಎಲ್ಲದಾರೆ ಅಂತ ಕೇಳ್ತಾರೆ ನನಗೆ ಅವರು.
ನಾವೇ ಕೇಳ್ತಾರೆ ಬಂದು. ಯಾಕಂದ್ರೆ ನಾ ಅವ್ರಿಗೆ ದೊಡ್ಡ ಗುರು ಅಂತ ಯಾಕೆ ಅನ್ಸೋದಿಲ್ಲಪ್ಪ ಅಂದ್ರೆ, ನಾನು ಕಟ್ಲೆಟ್ ಏನು ಅವು ಕ ಏನು ಕಟೌಟ್ ಇಲ್ಲ. ಒಂದರ ಪ್ರಚಾರ ಮಾಡ್ಕೊಡಕ್ಕೆ ಬೋರ್ಡ್ ಅದಾವ ನೋಡ್ರಿ ಬೇಕಾದ್ರೆ, ಗೊತ್ತೇ ಇಲ್ಲ ಅವ್ರಿಗೆ. ನಮ್ಮ ಮಹತ್ವ ಗೊತ್ತಾಗೋದಿಲ್ಲ, ನಾ ಗುರು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಬಂದು ಯಾರನ್ನು ಕೇಳ್ತಾರೆ ಎಷ್ಟು ಮಂದಿ. ಮತ್ತು ನೇರವಾಗಿ ನಾ ಎತ್ತೀನಿ, ನಾನು ನಿಮ್ಮ ಫೋನ್ ಬರೋಣ ನಾನೇ ನೇರವಾಗಿ ಎತ್ತೀನಿ. ಅದು ಗಿಮಿಕ್ ಮಾಡ್ಬೇಕು ನೀವು. ಒಂದು ರಿಸೆಪ್ಷನಿಸ್ಟ್ ಇಟ್ಕೋಬೇಕು, ಒಬ್ಬ ಯಾವಾಗಿನ ಹೆಣ್ಣು ಹುಡುಗಿನ ಕೂಡಿಸ್ಬೇಕು. ಗುರುಗಳು ಗುರುಗಳು ಧ್ಯಾನಕ್ಕೆ ಕುಂತಾರ, ಅಲ್ಲಿ ಹೋಗಿ ಇಸ್ಪೀಟ್ ಆಡ್ತಿರ್ತಾರೆ, ನಾವು ಒಳಗೆ ಕೂತ್ಕೊಂಡು ಧ್ಯಾನಕ್ಕೆ ಕುಂತಾರ ಅಂತ ಹೇಳ್ತಾರೆ. ಹೌದಾ? ಮತ್ತೆ ಯಾವಾಗ ಕೊಡ್ತೀರಿ? ಇಂಥದ್ದೊಂದು ಗಿಮಿಕ್ ಮಾಡ್ಬೇಕು. ನಾವು ಯಾವ ಮಾಡಲಿಲ್ಲ,
ಅದಕ್ಕೆ ಮೆಸ್ತದ್ರಿ ಮತ್ತೆ.
ಯಾವ ಮಾಡಲಿಲ್ಲ, ಅದಕ್ಕೆ ನಾವು ದೊಡ್ಡ ಗುರು ಆಗಲಿಲ್ಲ. ಅಪಾರ ಜ್ಞಾನ ಇದ್ರೂ ಸಹಿತ ನಾ ದೊಡ್ಡ ಗುರು ಯಾಕೆ ಆಗಲಿಲ್ಲಪ್ಪ ಅಂದ್ರೆ ಸರಳತೆ ಬೇಕಂತೆ. ನಾನು ಸರಳತೆ, ಡಾಂಬಿಕ್ತನ ಬೇಕೀಗ ಇವತ್ತಿನ ಜಗತ್ತಿಗೆ ಡಾಂಬಿಕ್ತನ ಬೇಕು. ನಾಟಕ ಮಾಡ್ಬೇಕು, ನಾಟಕ ಮಾಡ್ಬೇಕು. ನನಗೆ ಹಿಡಿಸೋದಿಲ್ಲ, ನನಗೆ ಹಿಡಿಸೋದಿಲ್ಲ ಅದು. ಎಷ್ಟು ಬಂದು ನನ್ನ ಶಿಷ್ಯರ ನನಗೆ ಹೇಳ್ತಾರೆ, ಗುರುಗಳ ಬಂದು ಯಾರು ಬರ್ತಾರಲ್ರಿ ನೀವು ಒಳಗೆ ಕೂತಿರ್ರಿ, ಬಂದು ಕೂಸಿ ಸಿಗ್ಬ್ಯಾಡ್ರಿ ಅಂತ ಅಂತಾರೆ ನನಗೆ. ನನಗೆ ಹೇಳ್ತಾರೆ ಬುದ್ಧಿ, ನೀವು ಬಂದ ಕೂಡ ಯಾವ ಸಿಗ್ತಿರಲ್ಲ, ಅದಕ್ಕೆ ನಿಮಗೆ ಕಿಮ್ಮತ್ತು ಕೊಡೋದಿಲ್ಲ ಅಂತಾರೆ ಅವರು. ನೀವು ಫೋನ್ ಎತ್ತಾಕೋಬೇಡಿ ಗುರುಗಳಂತಾರೆ ನನಗೆ. ನೀವಾಗಲಿ ನೀವಾಗಲೇ ಫೋನ್ ಎತ್ತಿದ ಕೂಡ ಅವರು ನಿಮ್ಗೆ ಅಗದಿ ಇದು ಕನಿಷ್ಠ ತಿಳ್ಕೊಂತಾರೆ ಅವರು ಅಂತ ತಿಳ್ಕೊಂತಾರೆ. ನೀವು ಬಂದ ಕೂಡ ಟೈಮ್ ಕೊಡತ್ ಬರ್ರಿ, ಒಮ್ಮೆಲೆ ಬಂದು ಕೂಡ ಸಿಗ್ತಿರಲ್ಲ, ಅದು ಅದು ಅವ್ರು ನಿಮ್ಗೆ ಕಿಮ್ಮತ್ತು ಕೊಡೋದಿಲ್ಲ ಗುರುಗಳಂತಾರೆ ನಮಗೆ. ನನಗೆಲ್ಲ ಗೊತ್ತದ ಪುಣ್ಯ ಅಪ್ಪ ಅಂತ ನಾನು, ನನಗೆಲ್ಲ ಗೊತ್ತದ. ಗಿಮಿಕ್ ಹ್ಯಾಂಗೆ ಮಾಡ್ಬೇಕು ಜಗತ್ತಿನ ಕೂಡ, ಡೊಂಬರಾಟ ಹೆಂಗೆ ಮಾಡ್ಬೇಕು, ನಾಟಕ ಹೆಂಗೆ ಮಾಡ್ಬೇಕು ಎಲ್ಲ ಗೊತ್ತದ. ಬಟ್ ಮನಸ್ಸಿಲ್ಲ, ಏನು ಮಾಡೋದು? ಯಾಕಂದ್ರೆ ನಾನು ದೇವ್ರಿಗೆ ಅನಿಸ್ತೀನಿ. ನಾನು ದೇವ್ರ ಬಗ್ಗೆ ಭಾಳ ಅಂಜಿಕೆ ನನಗೆ, ಪಾಪದ ಬಗ್ಗೆ ಭಾಳ ಅಂಜಿಕೆ. ಇದು ಎರಡಕ್ಕಿಂತ ಹೆಚ್ಚಿಗೆ ನನಗೆ ನನ್ನ ಅಂಜಿಕೆನ ಅದ. ಅದಕ್ಕೆ ಮಾಡಿಸ್ಕೊಡವಲ್ದು. ಅದು ಮಾಡ್ಲಾರ್ದಕ್ಕೆ ನಾನು ಮಹಾನ್ ಗುರು ಇದ್ದರೂ ಕೂಡ ಛೋಟಾ ಗುರು ಆಗಿದ್ದೀನಿ ನಿಮ್ಗೆ ನಾನು. ಹೌದಾ? ಛೋಟಾ ಗುರು ಆಗಿದ್ದೀನಿ. ಮತ್ತು ಹಂಗೆ ಮಾಡಿದ್ರೆ ನೀವು ಕಿಮ್ಮತ್ತು ಕೊಡ್ತೀರಿ, ಹಂಗಿದ್ರೆ ಅವ್ರಿಗೆ ಕಿಮ್ಮತ್ತು ಕೊಡ್ತೀರಿ ನೀವು. ಒಂದು ನಾಲ್ಕೈದು ಅದ್ಭುತ ಶಾಲ್ ಹಾಕೋಬೇಕು, ಹಾಂ, ಒಬ್ಬರು ಪ್ರಶ್ನೆ ಹಾಕಬೇಕು, ಇವ್ರು ಗುರುಗಳು ಹೇ ಮಣ ಮಣ ಹೇಳಬೇಕು. ಟಿ ವಿ ನೋಡ್ತೀರ ಮಾಡಿದ್ದು ಹಂಗೆ ಗಿಮಿಕ್ ಮಾಡ್ಬೇಕ್ರಿ. ಹಂಗೆ ಗಿಮಿಕ್ ಮಾಡಿದ್ರೆ ದೊಡ್ಡ ಗುರುಗಳು ಹಾಕಾರ. ಬಟ್ ನೋ ಯೂಸ್, ಏನಾಗ್ತೈತೆ? ಕಾರಣ ನಿಮ್ಮ ಒಳಗಿನ ಒಳಗಿನ ಘನ ಏನದಲ್ಲ, ಒಳಗಿನ ಘನ ಅಂದ್ರೆ ಒಳಗಿನ ಘನವನ್ನು ಅರ್ಥ ಅರ್ಥ ಮಾಡ್ಕೋಬೇಕು. ಒಳಗಿನ ಘನವನ್ನರಿತವರು, ತಮ್ಮೊಳಗಿನ ಘನವನ್ನರಿತವರು ನಿಮ್ಮನ್ನರಿವರಯ್ಯ, ತಮ್ಮೊಳಗಿನ ಘನವನ್ನರಿಯದವರು ನಿಮ್ಮನ್ನೆಂತು ಅರಿವರಯ್ಯ.
ಇದು ಭಾಳ ನೆನಪಿಡ್ರಿ ಅದನ್ನು. ನಿಮ್ಮೊಳಗಿನ ಘನವನ್ನು ನೀರು ಅರಿಬೇಕು. ಹಾಗಾದರೆ ನಿಮ್ಮೊಳಗಿನ ಘನವನ್ನು ನೀವು ಅರಿಯಬೇಕಾದರೆ ಏನು ಮಾಡಬೇಕು? ಅದೇ ಮುಖ್ಯ, ಈ ಸಾಧನ ಮಾಡಬೇಕು. ಓಕೆ, ಏನು ಮಾಡಬೇಕು? ನೇರವಾಗಿ ಕೂತ್ಕೊಳ್ಳಿ. ನೀವು ಉಸಿರಾಟ ಮಾಡ್ತಾನೇ ಇದ್ದೀರಿ, ಆದರೆ ಹೆಂಗೆ ಮಾಡಬೇಕು ಗೊತ್ತಿಲ್ಲ. ನಿಮ್ಮೊಳಗೆ ಎರಡು ಪುಪ್ಪುಸ್ ಅದಾವ. ತಗೊಂಡ್ರೆ ಉಸಿರು ಎರಡು ಬಲೂನ್ ಅಂತ ತಿಳ್ಕೊರಿ. ಎರಡು ಬಲೂನು ಮೊದಲು ಎರಡು ಹೊಳ್ಳೆಯಿಂದ ಹೋಗ್ತದ ಹೋಗ್ತದ ಹೋಗ್ತದ. ಇಲ್ಲಿ ಇಸಫಿಗಸ್ ಅಂತದ, ಇದು ಎರಡು ನಾಳದ ಒಂದು ನಾಳ ಆಗತ್ತಿದ. ಅಲ್ಲಿ ಬಂದು ಇಲ್ಲಿ ಮತ್ತೆ ಬರ್ತದೆ ಗಂಟಲೊಳಗೆ, ಮತ್ತೆ ಎರಡು ಹಾಕಾವ ಇಲ್ಲೇ. ಅಲ್ಲಿ ಎರಡು ಶ್ವಾಸಕೋಶಗಳಿದಾವ, ಎರಡು ಬಲೂನ್ ಅಂತ ತಿಳ್ಕೊರಿ. ಒಂದು ಬಲೂನ್ ಉಬ್ಸಕ್ಕೆ ಹೋಗ್ತೀರಿ, ಲಗುನ ಉಬ್ಬುವುದಿಲ್ಲ ಅದು. ಹೌದಾ? ಮಕ್ಕಳಿಗೆ ಬಲೂನ್ ಕೊಡಿಸ್ತೀರಿ, ಹೊಸ ಬಲೂನ್ ಇದ್ದಾಗ ಅಪ್ಪ ಊದು ಕೊಡು ಅಂತಾರೆ. ಯಾವಾಗ ನೀವು ಉಫ್ ಅಂತ ಊದ ಹೋಗ್ತೀರಿ, ಉಬ್ಬುದಿಲ್ಲ. ಅವಾಗ ನೀವೇನು ಮಾಡ್ತೀರಿ? ಮಾಡಿ ಉತ್ತಿರಿ ಗೊತ್ತದ, ಅವು ಇಟ್ಟು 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 ಉಬ್ಕೊತ ಬರ್ತದೆ ಅದು. ಹಂಗೆ ಒಳಗೆ ಸ್ಥಿತಿ ಐತೆ ನಮ್ದು ಈಗ. ನಿಮ್ಮೊಳಗೆ ಪರಿಸ್ಥಿತಿ ಯಾಕೆ ನಿಮಗೆ ಸುಸ್ತದ, ನಿಶಕ್ತದೋ, ಮಾಡೋ ಕೆಲಸ ಮನಸ್ಸಿಲ್ಲ ಅಂತಂದ್ರೆ ನಿಮ್ಮ ಶ್ವಾಸಕೋಶ ಬ್ಲಾಕ್ ಅದಾವ. ಇದು ನಿಮ್ಗೆ ಗೊತ್ತಿಲ್ಲ. ಯಾಕೆ ಬ್ಲಾಕ್ ಅದಾವ? ನೀವು ಅದು ಕೆಲಸನ ಕೊಟ್ಟಿಲ್ಲ. ಓಡ್ತೀರ, ಕುಡ್ತೀರ, ಬೀಸ್ತೀರ, ಶಾರೀರಿಕ ಶ್ರಮ ಏನದ ನಿಮಗೆ? ಏನು ಶಾರೀರಿಕ ಶ್ರಮ ಅದ ಹೇಳಿ? ಕೆಟ್ಟ ವಾ ಸೆಟ್ ವಾಕಿಂಗ್ ಬರೋದಿಲ್ಲ ನೀವು, ಓಡೋದಿಲ್ಲ, ಕಬಡ್ಡಿ ಆಡ್ತೀರಾ, ಇದನ್ನ ಆಡ್ತೀರಾ, ಏನು ಆಡ್ತೀರಾ ಅದು ಇಲ್ಲ, ವಾಕಿಂಗ್ ಇಲ್ಲ, ಏನಿಲ್ಲ, ಶಾರೀರಿಕ ಶ್ರಮ ಇಲ್ಲವೇ ಇಲ್ಲ. ಶಾರೀರಿಕ ಶ್ರಮ ಮಾಡಿದಾಗ ಮಾತ್ರ ಉಸಿರಾಟ ಇಳಿತ ಇಳಿತಾಗ್ತದೆ ನೋಡ್ರಿ. ಬಸ್ ಹಿಡಕ್ಕೆ ಹೋಗಿರಿ, ಬಸ್ ಹಿಡಕ್ಕೆ ಹೋಗಿರಿ, ಅಥವಾ ಸುಮ್ಮನೆ ಹಿಂಗೆ ನಡೀತಕ್ಕಂಥ ಮನುಷ್ಯ ಸ್ವಲ್ಪ ಫಾಸ್ಟ್ ನಡೀಬೇಕಾದ್ರೆ ಉಸಿರಾಟ ಜಾಸ್ತಿ ಆಗುತ್ತೆ ನಿಮಗೆ. ಹೌದಾ? ಹಂಗೆ ಮಾಡೋದೇ ಇಲ್ಲ ನೀವು. ಇದರ ಕಾರಣ ಈಗ ನಿಮ್ಮ ಮನ್ಯಾಗ ಒಂದು ಫ್ಯಾಕ್ಟ್ರಿ ಅದ, ಹತ್ತು ಮಂದಿನ ಇಟ್ಕೊಂಡ್ರಿ, ಕೆಲಸನ ಕೊಡ್ಲಿಕ್ಕೆ ಏನು ಮಾಡ್ತಾರೆ ಅವರು? ಮಬ್ಬ ಹಾಕಾರ, ಬುದ್ಧಿಗೆಡೆ ಹಾಕಾರ, ಒಂದು ಅಲಸಿ ಹಾಕಾರ. ಹಾಗೆ ಆಗೈತಿ. ಕೆಲಸನೇ ಕೊಟ್ಟಿಲ್ಲ ನೀವು. ಏಟ್ ಬೇಕು? ಅದು ಎಲ್ಲೇ ಇಲ್ಲೇ ಕೆಳಗೆ ಹೋಗವಲ್ದು, ಅದು ಪ್ರೆಷರ್ ಇದ್ದರೆ ಕೆಳಗೆ ಹೋಗುತ್ತೆ. ಅದಕ್ಕೆ ತ್ರೀ ಲೂಪ್ಸ್ ಅಂತ ಮಾಡ್ತಾರೆ. ಒಂದು ಇದು ಟೋಟಲ್ ಎದಿ.